ನಮಸ್ಕಾರ ಎಲ್ಲರಿಗೂ. ನನ್ನ ಆರಾಧ್ಯ ದೈವ ರಾಘವೇಂದ್ರ ಸ್ವಾಮಿಗಳನ್ನು ನೆನೆಯುತ್ತಾ ಈ ವಿಡಿಯೋವನ್ನು ಶುರು ಮಾಡುತ್ತಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು ಐದು ವಾರ ಐದು ಸಂಕಲ್ಪ ಹೇಗೆ ವ್ರತವನ್ನು ಮಾಡಬೇಕು ಎಂದು ತಿಳಿಸಿಕೊಡುತ್ತೇನೆ. ಐದು ವಾರ ಐದು ಸಂಕಲ್ಪ ಹೇಗೆ ಆಚರಣೆ ಮಾಡಬೇಕು? ಮನೆಯಲ್ಲಿ ಐದು ವಾರನೂ ನಾವು ಸಂಕಲ್ಪ ಪೂಜೆ ಮಾಡಿ ಐದು ಸಂಕಲ್ಪವನ್ನು ಮಾಡಿಕೊಂಡ್ರೆ ಐದು ಸಂಕಲ್ಪನೂ ನೆರವೇರುತ್ತೆ ಸ್ನೇಹಿತರೆ. ಇದು ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಈ ವ್ರತವನ್ನು ಮಾಡಿದರೆ ಖಂಡಿತ ಸಕ್ಸಸ್ ಆಗುತ್ತೆ, ಖಂಡಿತ ಸಕ್ಸಸ್ ಸಿಗುತ್ತೆ ಅಂತಲೇ ಹೇಳ್ತೀನಿ. ಅದು ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಮುಂದಿನ ವಿಡಿಯೋ ಮಾಡೋಕ್ಕೂ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ನನ್ನ ವಿಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹೇಳ್ದೆ ಅಲ್ವಾ, ಐದು ವಾರ ಐದು ಸಂಕಲ್ಪ ಹೇಗೆ ಮಾಡ್ಕೋಬೇಕು ಅಂತ. ಅಂದರೆ ನೀವು ವಾರದಲ್ಲಿ ಐದು ಗುರುವಾರ, ಮೊದಲ ಗುರುವಾರ ಶುರು ಮಾಡ್ಕೋಬೇಕು. ಯಾವುದಾದ್ರೂ ಸರಿ, ಶುಕ್ಲ ಪಕ್ಷದಲ್ಲಿ ಶುರು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಿಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ಅಥವಾ ವಿಗ್ರಹ ಇರಲೇಬೇಕು. ವಿಗ್ರಹ ಅಥವಾ ಫೋಟೋ ಎರಡರಲ್ಲಿ ಯಾವುದಾದ್ರೂ ಇರಲೇಬೇಕು. ಅದಕ್ಕೆ ಅಭಿಷೇಕವನ್ನು ಮಾಡಿಕೊಳ್ಳಬೇಕು. ಒಂದು ಪೀಠ ಅಥವಾ ಮಣೆಯನ್ನು ಇಟ್ಕೋಬೇಕು. ಅದರ ಮೇಲೆ ರಂಗೋಲಿಯನ್ನು ಬಿಟ್ಕೊಂಡು ಅದರ ಪೀಠದ ಮೇಲೆ ರಾಘವೇಂದ್ರ ಸ್ವಾಮಿ ಫೋಟೋ ಅಥವಾ ವಿಗ್ರಹವನ್ನು ಇಟ್ಕೊಂಡು ಅದಕ್ಕೆ ಗಂಧದಿಂದ ಅಥವಾ ಕುಂಕುಮದಿಂದ ಅಲಂಕಾರ ಮಾಡಬೇಕು. ಹೂವು ತುಳಸಿಗಳನ್ನು ಇಟ್ಕೋಬೇಕು. ಹಾಗೆ ತುಪ್ಪದ ದೀಪವನ್ನು ಹಚ್ಚಬೇಕು. ಗುರುವಾರದಿಂದ ಶುರು ಮಾಡಿದ್ರೆ, ಅಂದರೆ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ಐದು ದಿನ ನೀವು ಕಂಟಿನ್ಯೂ ಆಗಿ ಈ ವ್ರತವನ್ನು ಆಚರಣೆ ಮಾಡಬೇಕು. ಅಂದರೆ ಪ್ರತಿ ಗುರುವಾರ ಅಲ್ಲ ನಾನು ಹೇಳ್ತಾ ಇರೋದು, ಇವಾಗ ಗುರುವಾರ ಶುಕ್ರವಾರ ಶುರು ಮಾಡಿದ್ರೆ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ಈ ರೀತಿ ಐದು ದಿನ ಕಂಟಿನ್ಯೂ ಆಗಿ ಆಚರಣೆ ಮಾಡಬೇಕು. ಆದರೆ ಮೊದಲು ಗುರುವಾರದಿಂದನೇ ಶುರು ಮಾಡ್ಕೋಬೇಕು. ರಾಘವೇಂದ್ರ ಸ್ವಾಮಿಗಳನ್ನು ಪೀಠದ ಮೇಲೆ ಇಟ್ಕೊಂಡು ಅದಕ್ಕೆ ಗಂಧ, ಹೂವು, ತುಳಸಿ ಎಲ್ಲ ಹಚ್ಕೊಂಡಾದ್ಮೇಲೆ ಗ ರಾಘವೇಂದ್ರ ಸ್ವಾಮಿಗಳ ವಿಗ್ರಹ ಇದ್ದರೆ ಅದಕ್ಕೆ ನೀವು ಅಭಿಷೇಕ ಮಾಡ್ಕೋಬೇಕು. ಪಂಚಾಮೃತ ಅಭಿಷೇಕ, ಜೇನುತುಪ್ಪ, ತುಪ್ಪ, ಹಾಲು, ಸಕ್ಕರೆ, ಈ ಥರ ಡ್ರೈ ಫ್ರೂಟ್ಸು ಏನಾದರೂ ಇದ್ದರೆ ನಿಮಗೆ ಶಕ್ತಿಗನುಸಾರ ನಿಮಗೆ ಸಾಧ್ಯವಾದರೆ ಮಾತ್ರ ನೀವು ಈ ಅಭಿಷೇಕವನ್ನು ಮಾಡ್ಬೋದು. ಇಲ್ಲ ನಾನು ಬರೀ ವ್ರತ ಮಾತ್ರ ಮಾಡೋಕ್ಕಾಗುತ್ತೆ, ಬರೀ ವ್ರತನ ಶುರು ಮಾಡ್ತೀನಿ, ವ್ರತವನ್ನು ಮಾತ್ರ ಮಾಡ್ತೀನಿ ಅಂದರೆ ವ್ರತವನ್ನೇ ಮಾಡ್ಕೊಂಡು ಹೋಗ್ಬೋದು. ಆದರೆ ತುಪ್ಪದ ದೀಪ ಪ್ರತಿದಿನ ಕಂಪಲ್ಸರಿ ಹಚ್ಚಲೇಬೇಕು. ಹಾಗೆ ನೀವು ಪ್ರತಿದಿನ ದೀಪವನ್ನು ಹಚ್ಚುವಾಗ ಪ್ರತಿದಿನ ನೈವೇದ್ಯವನ್ನು ಮಾಡಬೇಕು. ಪ್ರತಿದಿನ ಅದನ್ನು ಚೇಂಜ್ ಮಾಡ್ತಾ ಇರಬೇಕು. ಒಂದು ಇಟ್ಟಿದ್ದನ್ನೇ ಅದನ್ನೇ ಕಂಟಿನ್ಯೂ ಮಾಡಬಾರ್ದು. ಪ್ರತಿದಿನ ಬೇರೆ ಬೇರೆ ನೈವೇದ್ಯ ಇಡಬೇಕು. ಇವತ್ತು ಹಾಲು, ಸಕ್ಕರೆ, ತುಪ್ಪ ಇಟ್ಟಿದ್ದೀರಾ ಅಂದರೆ ಪ್ರತಿದಿನ ಅದನ್ನೇ ಇಡ್ಬೋದಾ ಅಂದರೆ ಅದನ್ನೇ ಇಡ್ಬೋದು, ಪರವಾಗಿಲ್ಲ. ನಿಮಗೆ ಶಕ್ತಿಗನುಸಾರ ಹೇಗೆ ಸಾಧ್ಯವಾಗುತ್ತೆ ಆ ರೀತಿ ನೈವೇದ್ಯವನ್ನು ಮಾಡಿ ಇಡ್ಬೋದು. ಹಾಗೆ ಇದರಲ್ಲಿ ವಿಶೇಷತೆ ಏನು ಅಂದರೆ, ಈ ಒಂದು ವ್ರತದಲ್ಲಿ ನೀವು ಗುರುವಾರ ಏನು ತುಳಸಿ ಹೂಗಳನ್ನ ಹಾಕಿರ್ತೀರ ಅದನ್ನು ತೆಗಿಬಾರ್ದು. ನಾಳೆನೂ ನೀವು ತುಳಸಿ ಹೂಗಳನ್ನು ಹಾಕಬೇಕು, ಆದರೆ ಹಳೆ ಹೂ ಗುರುವಾರ ಹಾಕಿದಂಥ ಹೂಗಳನ್ನ ತೆಗಿಬಾರ್ದು. ನೀವು ಐದು ದಿನ ಎಷ್ಟು ಹೂವು ಎಷ್ಟು ತುಳಸಿಗಳನ್ನ ಹಾಕ್ತೀರಾ ಹಾಕ್ಬೋದು, ಆದರೆ ಹಾಕಿದಂಥ ಹೂವು ಹಳೆ ಹೂಗಳನ್ನ ತೆಗಿಬಾರ್ದು. ಇದೇ ಈ ವ್ರತದಲ್ಲಿ ವಿಶೇಷತೆ. ನೀವು ಎಷ್ಟು ಹೂಗಳನ್ನ ಹಾಕ್ತೀರಾ ಅಷ್ಟು ಒಳ್ಳೆಯದು, ಆದರೆ ಆ ಹೂಗಳನ್ನ ತೆಗಿಬಾರ್ದು. ಅದೇ ವಿಶೇಷತೆ ಈ ವ್ರತದ ಆಚರಣೆ. ಹಾಗೆ ನೀವು ಐದು ದಿನ ವ್ರತ ಹೇಗೆ ಆಚರಿಸೋದು ಅಂತ ಹೇಳಿದೆ ಅಲ್ವಾ, ಹಾಗೆ ಸಂಕಲ್ಪವನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಈಗ ತಿಳಿಸ್ತೀನಿ. ಒಂದು ಪೇಪರನ್ನು ತೆಗೆದುಕೊಂಡು ಆ ಪೇಪರ್ನಲ್ಲಿ ಇಂಥ ಆ ಕಾರ್ಯಗಳು ನನಗೆ ನೆರವೇರಬೇಕು, ಇವತ್ತಿನ ದಿನ ನಾನು ಈ ಸಂಕಲ್ಪವನ್ನು ಮಾಡಿಕೊಳ್ತೇನೆ ಅಂತ ನೆನೆದು ಆ ಪೇಪರ್ನಲ್ಲಿ ಬರೆದು ರಾಯರ ಮುಂದೆ ಅಂದರೆ ಪಾದದ ಮುಂದೆ ಇಟ್ಟು ಅದಕ್ಕೆ ಪೂಜೆ ಮಾಡಬೇಕು. ಪೂಜೆ ಮಾಡುವಾಗ ನೀವು ಕೇಳ್ಕೊಬೇಕು, ಈ ಒಂದು ಸಂಕಲ್ಪ, ಈ ಒಂದು ಬೇಡಿಕೆ ಯಾವುದಾದರೂ ಒಂದು ಸೂಚನೆಯಲ್ಲಿ ಅಥವಾ ನೀವು ಕನಸಿನಲ್ಲಿ ಬಂದು ಹೇಳುವುದಾದರೂ ಪರವಾಗಿಲ್ಲ, ಆ ರೀತಿ ನೀವು ಸೂಚನೆಯನ್ನು ನೀಡಿ ರಾಯರೇ ಎಂದು ಕೇಳ್ಕೋಬೇಕು. ಐದು ಸಂಕಲ್ಪ ಖಂಡಿತವಾಗಿಯೂ ನೆರವೇರುತ್ತೆ. ಆದರೆ ರಾಯರು ಕಣ್ಣು ಬಿಟ್ಟರೆ ಎಷ್ಟೊತ್ತು ಅಲ್ವಾ, ಆದರೆ ನಿಮಗೆ ಶ್ರದ್ಧೆ, ಭಕ್ತಿ, ನಂಬಿಕೆ ಅನ್ನೋದು ಇರಬೇಕು. ರಾಯರು ಕಣ್ಣು ಬಿಟ್ಟು ಫಲಿಸಿದರೆ ತುಂಬಾ ಒಳ್ಳೆಯದಾಗುತ್ತೆ. ಎಷ್ಟೊತ್ತು ನಿಮ್ಮ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ಆಗುತ್ತೆ. ರಾಯರಲ್ಲಿ ನಂಬಿಕೆ ಅನ್ನೋದು ತುಂಬಾ ಇರಬೇಕು. ಆಧ್ಯಾತ್ಮಿಕದ ಒಲವು ಹೆಚ್ಚು ಯಾರಲ್ಲಿ ಇರುತ್ತೆ ಅವರು ಈ ಅವರು ಈ ಒಂದು ವ್ರತವನ್ನು ಆಚರಣೆ ಮಾಡಿದ್ರೆ ಖಂಡಿತ ಅವರ ಜೀವನದಲ್ಲಿ ತುಂಬಾ ಒಳ್ಳೆಯದಾಗುತ್ತೆ
ಅಂತಾನೆ ಹೇಳ್ಬೋದು. ಹಾಗೆ ಪ್ರತಿದಿನ ನೀವು ತುಪ್ಪದ ದೀಪವನ್ನು ಹಚ್ಚಬೇಕು, ಪ್ರತಿದಿನ ಹೂವನ್ನು ಇಡಬೇಕು. ರಾಯರಿಗೆ ಪ್ರತಿದಿನ ಹೂವನ್ನು ನೀವು ಇಡಬೇಕು, ಅದೇ ವಿಶೇಷತೆ. ನೀವು ಗುರುವಾರ ಹೂವು ತುಳಸಿನ ಹಾಕಿದ್ದೀರಾ ಅಂದರೆ ನೀವು ನಾಳೆ ಆ ಹೂವು ತುಳಸಿನ ತೆಗೆಯೋ ಹಾಗಿಲ್ಲ. ಒಣಗಿದರೂ ಪರವಾಗಿಲ್ಲ, ನೀವು ಅದನ್ನು ತೆಗಿಬಾರ್ದು. ಐದು ದಿನಗಳ ಕಾಲ ನೀವು ಎಷ್ಟು ಹೂವು ತುಳಸಿ ಹಾರನ ಹಾಕ್ತೀರಾ ಅದನ್ನು ತೆಗಿಬಾರ್ದು. ಐದು ದಿನಗಳ ನಂತರ ತೆಗಿಬೇಕು. ಇನ್ನೊಂದು ವಿಶೇಷತೆ ಏನು ಅಂದರೆ, ಇದಕ್ಕೆ ಬೆಳಗ್ಗೆ ಪೂಜೆ ಮಾಡ್ತೀರಾ, ಸಾಯಂಕಾಲನೂ ಪೂಜೆ ಮಾಡಬೇಕು. ಸಾಯಂಕಾಲನೂ ಪೂಜೆ ಮಾಡಿ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಅವರ ನಾಮಸ್ಮರಣೆಯನ್ನು ನೂರ ಎಂಟು ಬಾರಿ ಮಾಡಿ.
ಸಾಧ್ಯವಾದರೆ ನಿಮಗೆ ಗಾಯತ್ರಿ ಮಂತ್ರವನ್ನು ಕೂಡ ಪಠನೆ ಮಾಡ್ಬೋದು. ಹಾಗೆ ಕೊನೆಯಲ್ಲಿ ನೀವು ರಾಯರಿಗೆ ಕೆಂಪಾರತಿನ ಮಾಡಲೇಬೇಕು. ಪ್ರತಿದಿನ ಕೆಂಪಾರತಿ ಮಾಡಬೇಕು. ಐದು ದಿನಾನೂ ಕೆಂಪಾರತಿ ಮಾಡಬೇಕು. ಅದಾದಮೇಲೆ ಐದು ದಿನ ಆದಮೇಲೆ ಸಾಯಂಕಾಲ ಕೆಂಪಾರತಿ ಮಾಡಿ ರಾಯರ ಫೋಟೋವನ್ನು ಕದಲಿಸಬೇಕು. ಆಮೇಲೆ ನೀವು ಐದು ದಿನ ಆದಮೇಲೆ ನೀವು ಎಲ್ಲವನ್ನು ಸ್ವಚ್ಛ ಮಾಡ್ಕೋಬೇಕು. ನಿಮ್ಮ ಸಂಕಲ್ಪ ಬೇಡಿಕೆ ಏನಿರುತ್ತೆ, ಅವತ್ತು ನೀವು ಐದು ದಿನ ವ್ರತವನ್ನು ಮಾಡ್ತಾ ಇರ್ತೀರಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸದೇ ಇದ್ದಂಥ ಉಪಹಾರವನ್ನು ತಿಂದರೆ ಖಂಡಿತ ಇನ್ನೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಒಂದು ಮಾಹಿತಿನ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕಿದ ವಿಡಿಯೋ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಹೆಚ್ಚಿನ ವೀಡಿಯೋಸ್ನ ರಾಯರ ಬಗ್ಗೆ ಮಾಡುತ್ತೀನಿ. ನಾರಾಯ ರಾಯರನ್ನು ಸ್ಮರಿಸುತ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ಹೇಳಿರುವಂಥ ಅಷ್ಟು ಮಾಹಿತಿಯನ್ನು ತಿಳ್ಕೊಂಡು ಅದೇ ರೀತಿ ವಿಧಿ ವಿಧಾನದಲ್ಲಿ ಈ ವ್ರತವನ್ನು ಆಚರಣೆ ಮಾಡಿ, ಸಂಕಲ್ಪ ಮಾಡ್ಕೊಳ್ಳಿ. ರಾಯರಲ್ಲಿ ನಿಮಗೆ ಏನು ಕಷ್ಟ ಇರುತ್ತೆ ಅದನ್ನು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಆಗ ನಿಮ್ಮ ಬೇಡಿಕೆಗಳೆಲ್ಲ ಈಡೇರುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ನಿಮಗೆ ಒಳ್ಳೆಯದೇ ಆಗುತ್ತೆ. ರಾಯರಿದ್ದಾರೆ. ಯಾರು ರಾಯರಲ್ಲಿ ನಂಬಿಕೆ ವಿಶ್ವಾಸ ಎಲ್ಲನೂ ಇಟ್ಕೊಂಡು ಈ ವ್ರತವನ್ನು ಮಾಡಿ. ಯಾರು ನಂಬಿಕೆ ವಿಶ್ವಾಸ ಇಲ್ವೋ ಅವರು ಇಂಥ ವ್ರತಗಳನ್ನ ಮಾಡಬೇಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ರಾಯರಿದ್ದಾರೆ, ರಾಯರನ್ನು ಸ್ಮರಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.